Dear friends, welcome to my channel ಬದುಕಿನ ಭರವಸೆಗಳು. ಕನಕದಾಸರ ಮುಂಡಿಗೆಗಳ ಓದು ಹಾಗೂ ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಮುಂಡಿಗೆಯ ಶೀರ್ಷಿಕೆ ಏಣ ನಯನೆ. ಏಣ ನಯನೆ ಏಣಭೋಜ ಮಧ್ಯಳೆ ತೋರೆ, ಏಣಾಂಕ ಬಿಂಬ ಮುಖಿ ಏಣ ವೈರಿಯ ವೈರಿಯ ಶಿರಕುಚಯುಗೆ ಕರೆತಾರೆ ಏಣಾಂಕಧರ ಸಖನ. ಚಳಿಯ ಮಗಳ ತಾಯಳಿಯನ ತನಯನ ಇಳುಹದೆ ಪೊತ್ತಿಹನ ಬಳಿದುಣ್ಣಲೀಸದೆ ಸೆಳೆದುಂಡನಣ್ಣನ ಸಲಹಿದಾತನ ಸುತನ ಕಳದೊಳು ತಲೆ ಚೆಂಡಾಡಿದ ಧೀರನ ಬಳಿ ವಾಘೆಯನು ಪಿಡಿದನ ಇಳೆಯ ಮೊರೆಯನು ಕೇಳಿ ಖಳರುತ್ತಮಾಂಗವ ನಿಳುಹಿದಾತನ ತೋರೆಲೆ. ಇಪ್ಪತ್ತು ನಾಲ್ಕು ನಾಮಗಳೊಳಗೇಳನು ತಪ್ಪದೆಣಿಸಿ ಕಳೆದು ಬಪ್ಪ ಎಂಟನೆಯ ನಾಮದ ಪೆಸರಿನೊಳ್ ಇಪ್ಪ ಕಡೆಯ ಬೀಡಲಿ ಅಪ್ಪ ಜಯದರಸನ ಕೂಡೆ ಜನಿಸಿದ ಕಪ್ಪು ವರ್ಣದ ಮೈಯಳ ಅಪ್ಪನ ಮಿತ್ರನ ಮಗನೆಂಬ ಬೊಮ್ಮನ ಬೊಪ್ಪನ ತೋರೆನಗೆ. ಬಿಡುಗಣ್ಣ ಬಾಲೆ ತನ್ನೊಡೆಯನ ನುಡಿಗೇಳಿ ದೃಢದಿಂದ ನಡೆದು ಬಂದು ಜಡಿವ ಕೋಪಕ್ಕೆ ಶಾಪ ಪಡೆದುಕೊಂಡಾಕ್ಷಣ ನುಡಿದ ದಿನವು ದಾಟಲು ಪಡೆಯನೆಲ್ಲವ ನಡುರಣದಲಿ ಸೋಲಿಸಿ ಜಡಿದು ಗೋವುಗಳನ್ನೆಲ್ಲ ಒಡನೆ ತನ್ನಯ ಪುರಕ್ಕೆ ಹೊಡೆತಂದ ಧೀರನ ಒಡೆಯನ ತೋರೆನಗೆ. ಸುರರ ವಾದ್ಯದ ಪೆಸರವನ ಬಸುರಲಿ ಬಂದ ಉರಗನತ್ತೆಯ ಮಗನ ಹಿರಿಯ ತಮ್ಮನ ಸುತ್ತಿ ನುಂಗದೆ ತಂದೆಯ ಮರಳಿ ನುಂಗಿದ ಧೀರನ ಧುರದೊಳು ಧ್ವಜವ ಕೀಲಿಸಿದಾತನ ಕುವರರೆಲ್ಲರನು ಕೊಂದನ ವರಮಾತೆಯ ಕೂಡೆ ಜನಿಸಿದ ಧೀರನ ಗರುವೆ ನೀ ತೋರೆನಗೆ. ಮೂರು ಬಟ್ಟೆಯೊಳಿಪ್ಪ ನಾರಿಯ ಗಂಡನ ವೈರಿಯ ಹಿರಿಯಣ್ಣನ ಮೂರೊಂದು ಮಾತಿನ ಸಾರವನೇ ಕದ್ದು ವಾರಧಿಯನೇ ಪೊಕ್ಕನ ಬೇರೊಂದು ರೂಪದಿ ಜನಿಸಿ ಖಳನ ಕೊಂದು ಧಾರಿಣಿ ಸುರರಿಗಿತ್ತನ ಧೀರ ಕಾಗಿನೆಲೆಯಾದಿಕೇಶವ ರಘುವೀರನ ಕರೆದು ತೋರೆ. ಅರ್ಥ ಹೀಗಿದೆ. ಏಣ ನಯನೆ ಏಣ ಭೋಜ ಮಧ್ಯಳೆ ತೋರೆ, ಏಣಾಂಕ ಬಿಂಬಮುಖಿ ಏಣ ವೈರಿಯ ವೈರಿಯ ಶಿರಕುಚಯುಗೆ ಕರೆತ ಏಣಾಂಕಧರ ಸಕನ. ಅಂದರೆ ಜಿಂಕೆ, ಏಣ ಅಂತಂದರೆ ಜಿಂಕೆ ಅಂತ ಅರ್ಥ. ಅಂದರೆ ಜಿಂಕೆಯಂತೆ ಕಣ್ಣುಳ್ಳವಳೆ. ಏಣ ನಯನೆ ಅಂದರೆ ಜಿಂಕೆಯಂತೆ ಕಣ್ಣುಳ್ಳವಳೆ, ಜಿಂಕೆಯನ್ನು ತಿನ್ನುವ ಸಿಂಹದಂತೆ ನಡುವುಳ್ಳವಳೆ. ಚಂದ್ರನ, ಏಣಾಂಕ ಅಂದರೆ ಚಂದ್ರ, ಚಂದ್ರನ ಬಿಂಬದಂತೆ ಮುಖವುಳ್ಳವಳೆ. ಜಿಂಕೆಯ ವೈರಿ ಸಿಂಹ, ಸಿಂಹದ ವೈರಿಯಾದ ಆನೆಯಂತೆ ನಡಿಗೆಯುಳ್ಳವಳೆ. ಕುಂಭಸ್ಥಳದಂತೆ ಸ್ತನದ್ವಯಗಳನ್ನುಳ್ಳವಳೆ. ಚಂದ್ರನನ್ನು ಶಿರದಲ್ಲಿ ಧರಿಸಿದ ಶಿವನ ಮಿತ್ರನಾದ ಶ್ರೀಕೃಷ್ಣನನ್ನು ಕರೆದು ತೋರೆ ಅಂತ ಒಂದನೇ ಪದ್ಯದಲ್ಲಿ ಬರೀತಾರೆ.
ಚಳಿಯ ಮಗಳ ತಾಯಳಿಯನ ತನಯನ ಇಳುಹದೆ ಪೊತ್ತಿಹನ ಬಳದುಣ್ಣಲೀಸದೆ ಸೆಳೆದುಂಡನಣ್ಣನ ಸಲಹಿದಾತನ ಸುತನ ಕಳದೊಳು ತಲೆ ಚಂಡಾಡಿದ ಧೀರನ ಬಳಿ ವಾಘೆಯನು ಪಿಡಿದನ ಇಳೆಯ ಮೊರೆಯನು ಕೇಳಿ ಖಳರುತ್ತಮಾಂಗವ ನಿಳುಹಿದಾತನ ತೋರೆಲೆ. ಅಂದರೆ ಚಳಿಯ ಮಗಳ ಅಂದರೆ ಹಿಮವಂತ, ಹಿಮವಂತನ ಮಗಳಾದಂತಹ ಪಾರ್ವತಿಯ ತಾಯಿ ಮೇನಾದೇವಿ, ಮೇನಾದೇವಿಯ ಅಳಿಯ ಶಿವ, ಶಿವನ ಮಗನಾದಂತಹ ಷಣ್ಮುಖನನ್ನು ಇಳಿಸದೆ, ಇಳುಹದೆ ಪೊತ್ತಿಹನ ಅಂದರೆ ಷಣ್ಮುಖನನ್ನು ಇಳಿಸದೆ ಹೊತ್ತು ತಿರುಗುವ ನವಿಲಿಗೆ ಹಾವನ್ನು ಬಳಿಯಲ್ಲಿಟ್ಟುಕೊಂಡು ತಿನ್ನುವುದಕ್ಕೆ ಅವಕಾಶವನ್ನು ಕೊಡದೆ ಸರ್ಪವನ್ನು ಮೇಲಕ್ಕೆತ್ತಿಕೊಂಡು ಹೋಗಿ ತಿನ್ನುವ ಗರುಡ, ಗರುಡನ ಅಣ್ಣನಾದಂತಹ ಅರುಣ, ಅರುಣನನ್ನು ಸಲುಹಿದಾತ ಸೂರ್ಯ, ಸೂರ್ಯನ ಪುತ್ರನಾದ ಕರ್ಣನನ್ನು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಕೊಂದವ ಅರ್ಜುನ, ರಣರಂಗದಲ್ಲಿ ಅರ್ಜುನನ ರಥದ ಕುದುರೆಗಳ ಲಗಾಮನ್ನು ಹಿಡಿದು ಸಾರಥಿತನವನ್ನು ಮಾಡಿದಂತಹ, ಭೂಮಿಯ ಜನರ ಮೊರೆಯನ್ನು ಕೇಳಿದಂತಹ, ದುಷ್ಟರ ತಲೆಗಳನ್ನು ಚಂಡಾಡಿದಂತಹ ಶ್ರೀಕೃಷ್ಣನನ್ನು ಕರೆದು ತೋರೆಲೆ ಸಖಿ ಅಂತ ಈ ಪದ್ಯದಲ್ಲಿ ಬಹಳ ಮಾರ್ಮಿಕವಾಗಿ ಬರೀತಾರೆ ಕನಕದಾಸರು. ಇಪ್ಪತ್ನಾಲ್ಕು ನಾಮಗಳೊಳಗೇಳನು ತಪ್ಪದೆಣಿಸಿ ಕಳೆದು ಬಪ್ಪ ಎಂಟನೆಯ ನಾಮದ ಪೆಸರಿನೊಳ್ ಇಪ್ಪ ಕಡೆಯ ಬೀಡಲಿ ಅಪ್ಪ ಜಯದರಸನ ಕೂಡೆ ಜನಿಸಿದ ಕಪ್ಪು ವರ್ಣದ ಮೈಯಳ ಅಪ್ಪನ ಮಿತ್ರನ ಮಗನೆಂಬ ಬೊಮ್ಮನ ಬೊಪ್ಪನ ತೋರೆನಗೆ. ಅಂದರೆ ಶ್ರೀಹರಿಗೆ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನಾರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಶ್ರೀಹರಿ ಮತ್ತು ಕೃಷ್ಣ ಎನ್ನಂಥ ಇಪ್ಪತ್ನಾಲ್ಕು ನಾಮಾವಳಿಗಳು ಇವೆ. ಇವುಗಳಲ್ಲಿ ಏಳನ್ನು ಕಳೆದರೆ ಬರುವಂತಹ ಹೆಸರು ವಾಮನ. ಈ ಹೆಸರಿನ ಕೊನೆಯ ಅಕ್ಷರ ನ. ನದಿಂದ ಆರಂಭವಾಗುವುದು ನರಕ. ಇದು ಪಾಪಿಗಳನ್ನು ದಂಡಿಸುವುದಕ್ಕಾಗಿಯೇ ಇರುವ ಯಮಲೋಕ. ಇದಕ್ಕೆ ಒಡೆಯ ಜಯದರಸನಾದ ಸೂರ್ಯ. ಸೂರ್ಯ ಮತ್ತು ಸಂಜ್ಞಾದೇವಿಯ ಮಗ ಯಮಧರ್ಮ. ಯಮಧರ್ಮನ ಜೊತೆಯಲ್ಲಿ ಜನಿಸಿದಂತಹ ಕಪ್ಪು ವರ್ಣದ ಮೈಯವಳು ಯಮುನೆ. ಯಮುನೆಯ ತಂದೆ ಸೂರ್ಯ. ಸೂರ್ಯನ ಮಿತ್ರ ಕಮಲ. ಕಮಲದಲ್ಲಿ ಉದ್ಭವನಾದವ ಬ್ರಹ್ಮ. ಅಂದರೆ ಬೊಮ್ಮ ಅಂದರೆ ಬ್ರಹ್ಮ ಅಂತ ಅರ್ಥ. ಬ್ರಹ್ಮನು ಜನಿಸಿದ ಕಮಲವು ವಿಷ್ಣುವಿನ ನಾಭಿಯಿಂದ ಹುಟ್ಟಿರುವುದರಿಂದ ಬ್ರಹ್ಮನು ವಿಷ್ಣುವಿನ ಮಗನಾದನು. ಈ ಬ್ರಹ್ಮನ ತಂದೆಯಾದಂತಹ ಶ್ರೀ ವಿಷ್ಣುವನ್ನು ಕರೆದು ತೋರನೆಗೆ ಸಖಿ ಅಂತ ಕೇಳ್ತಾರೆ. ಬಿಡುಗಣ್ಣ ಬಾಲೆ ತನ್ನೊಡೆಯನ ನುಡಿಗೇಳಿ ದೃಢದಿಂದ ನಡೆದು ಬಂದು ಜಡಿವ ಕೋಪಕ್ಕೆ ಶಾಪ ಪಡೆದುಕೊಂಡಾಕ್ಷಣ ನುಡಿದ ದಿನವು ದಾಟಲು ಪಡೆಯನೆಲ್ಲವ ನಡುರಣದಲ್ಲಿ ಸೋಲಿಸಿ ಜಡಿದು ಗೋವುಗಳನ್ನೆಲ್ಲ ಒಡನೆ ತನ್ನಯ ಪುರಕ್ಕೆ ಹೊಡೆತಂದ ಧೀರನ ಒಡೆಯನ ತೋರೆನಗೆ ಅಂತ ಕೇಳ್ತಾರೆ. ಅಂದರೆ ಅರ್ಜುನನು ಇಂದ್ರಕೀಲ ಪರ್ವತದಲ್ಲಿ ಶಿವನನ್ನು ಕುರಿತು ತಪಸ್ಸು ಮಾಡಿ ಪಾಶುಪತಾಸ್ತ್ರವನ್ನು ಪಡೆದುಕೊಂಡು ಸ್ವರ್ಗಕ್ಕೆ ಹೋದಾಗ ಸೂರ್ಯನಿಂದ ಶಾಪಗ್ರಸ್ಥಳಾಗಿ ಭೂಲೋಕಕ್ಕೆ ಬಂದು ಪುರೂರವನೊಂದಿಗೆ ಸಂಸಾರ ಮಾಡಿಕೊಂಡು ಆಯು ಮೊದಲಾದ ಆರು ಮಕ್ಕಳನ್ನು ಪಡೆದಂತಹ ಊರ್ವಶಿಯು ಸ್ವರ್ಗದಲ್ಲಿ ಅರ್ಜುನನನ್ನು ಬಿಡುಗಣ್ಣಿನಿಂದ ನೋಡ್ತಾ ತನ್ನ ಇಷ್ಟಾರ್ಥವನ್ನು ನೆರವೇರಿಸೆಂದು ಬೇಡ್ಕೊಳ್ತಾಳೆ. ತನ್ನ ಮುತ್ತಾತನಾದಂತಹ ಪುರೂರವನ ಮತ್ತು ಊರ್ವಶಿಯ ವೃತ್ತಾಂತವನ್ನು ತಿಳಿದ ಅರ್ಜುನನು ಅವಳನ್ನು ನಿರಾಕರಿಸ್ತಾನೆ. ಕುಪಿತಳಾದ ಊರ್ವಶಿ, ನೀನು ಹೆಣ್ಣಿಗನಾಗು ಅಂತ ಅರ್ಜುನನಿಗೆ ಶಾಪ ಕೊಡ್ತಾಳೆ. ಅದರಂತೆ ಅವಳು ನುಡಿದ ದಿನಗಳು ಕಳೆಯಲು, ಅಂದರೆ ಪಾಂಡವರು ಅಜ್ಞಾತವಾಸದಲ್ಲಿರುವಾಗ ಉತ್ತರ ಗೋಗ್ರಹಣಕ್ಕಾಗಿ ಬಂದಿದ್ದಂತಹ ದುರ್ಯೋಧನನ ಕಡೆಯ ಸೈನ್ಯವನ್ನೆಲ್ಲ ಸದೆಬಡಿದು ಅವರು ಹಿಡಿದಿಟ್ಟ ಗೋವುಗಳನ್ನು ವಿರಾಟ್ ನಗರಕ್ಕೆ ಹೊಡೆದು ತಂದವ ಅರ್ಜುನ. ಅರ್ಜುನನ ಸ್ವಾಮಿಯಾದಂಥವನು ಶ್ರೀಕೃಷ್ಣನನ್ನು ನನಗೆ ತೋರಿಸು ಸಖಿ ಅಂತ ಕನಕದಾಸರು ಇಲ್ಲಿ ಕೇಳ್ತಾರೆ. ಸುರರ ವಾದ್ಯದ ಸುರರ ವಾದ್ಯದ ಪೆಸರವನ ಬಸುರಲಿ ಬಂದ ಉರಗನತ್ತೆಯ ಮಗನ ಹಿರಿಯ ತಮ್ಮನ ಸುತ್ತಿ ನುಂಗದೆ ತಂದೆಯ ಮರಳಿ ನುಂಗಿದ ಧೀರನ ಧುರದೊಳು ಧ್ವಜವ ಕೀಲಿಸಿದಾತನ ಕುವರರೆಲ್ಲರನು ಕೊಂದನ ವರಮಾತೆಯ ಕೂಡೆ ಜನಿಸಿದ ಧೀರನ ಗರುವೆ ನೀ ತೋರೆನಗೆ. ಅಂದರೆ ಕುಂತಿಯ ಅಣ್ಣನಾದಂತಹ ದೇವಕಿಯ ಪತಿಯೂ ಕೃಷ್ಣನ ತಂದೆಯೂ ಆದಂತಹ ವಸುದೇವನು ಜನಿಸುವ ವೇಳೆಯಲ್ಲಿ ಮುಂದೆ ಇವನಿಂದ ಭಗವಂತನ ಅವತಾರ ಆಗುವುದೆಂದು ಯೋಗದೃಷ್ಟಿಯಿಂದ ತಿಳಿದಂತಹ ದೇವತೆಗಳು ಸುರರ ವಾದ್ಯಗಳಾದಂತಹ ಅನಕ ಅನಕಗಳನ್ನು ಅಂದರೆ ತಮಟೆಗಳನ್ನು ಹಾಗೂ ದುಂದುಭಿ ಅಂದರೆ ನಗಾರಿಗಳನ್ನು ಬಾರಿಸಿದರು. ಆದ್ದರಿಂದ ಈತನಿಗೆ ಅನಕದುಂದುಭಿ ಅನ್ನೋ ಹೆಸರು ಕೂಡ ಇದೆ. ಹೀಗಾಗಿ ಸುರರ ವಾದ್ಯದ ಹೆಸರುಳ್ಳವ ಅಂದರೆ ವಸುದೇವ. ವಸುದೇವನಿಂದ ದೇವಕಿಯ ಗರ್ಭವನ್ನು ಸೇರಿ ಬಳಿಕ ಮಾಯೆಯಿಂದ ರೋಹಿಣಿಯ ಗರ್ಭಕ್ಕೆ ಸಂಕ್ರಮಿಸಿ ರೋಹಿಣಿಯ ಉದರದಲ್ಲಿ ಆದಿಶೇಷನ ಅವತಾರವಾದ ಬಲರಾಮ ಜನಿಸಿದ. ಬಲರಾಮನ ಅತ್ತೆ ವಸುದೇವನ ತಂಗಿಯಾದಂತಹ ಕುಂತಿ. ಕುಂತಿಯ ಹಿರಿಯ ಮಗ ಧರ್ಮರಾಯ. ಧರ್ಮರಾಯನ ಹಿರಿಯ ತಮ್ಮ ಭೀಮ. ಭೀಮನಿಗೆ ಶಾಪಗ್ರಸ್ತ ನಹುಷರಾಜನು ಹಾವಾಗಿ ಅರಣ್ಯದಲ್ಲಿ ಮೈಗೆ ಸುತ್ತಿಕೊಂಡು ಅವನನ್ನು ನುಂಗದೆ ಅವನ ತಂದೆಯಾದಂತಹ ವಾಯುವನ್ನು ನುಂಗಿದ ಸರ್ಪ. ಈ ಸರ್ಪವನ್ನೇ ರಣರಂಗದಲ್ಲಿ ತನ್ನ ಧ್ವಜದ ಲಾಂಛನವನ್ನಾಗಿ ಮಾಡಿಕೊಂಡಂತಹ ಧೀರ ಈ ದುರ್ಯೋಧನ. ದುರ್ಯೋಧನನ ಕುವರರೆಲ್ಲರನ್ನ ಕುರುಕ್ಷೇತ್ರ ರಣರಂಗದಲ್ಲಿ ಕೊಂದವನು ಅಭಿಮನ್ಯು. ಅಭಿಮನ್ಯುವಿನ ತಾಯಿಯಾದ ಸುಭದ್ರೆಯ ಜೊತೆಯಲ್ಲಿ ಹುಟ್ಟಿದ ಶ್ರೀಕೃಷ್ಣನನ್ನು, ಆ ಚಲುವನನ್ನು ನನಗೆ ತೋರು ಸಖಿ ಅಂತ ಕನಕದಾಸರು ಈ ಪದ್ಯದಲ್ಲಿ ಕೇಳ್ತಾರೆ. ಮೂರು ಬಟ್ಟೆಯೊಳಿಪ್ಪ ನಾರಿಯ ಗಂಡನ ವೈರಿಯ ಹಿರಿಯಣ್ಣನ ಮೂರೊಂದು ಮಾತಿನ ಸಾರವನೇ ಕದ್ದು ವಾರಧಿಯನೇ ಪೊಕ್ಕನ ಬೇರೊಂದು ರೂಪದಿ ಜನಿಸಿ ಖಳನ ಕೊಂದು ಧಾರಣಿ ಸುರರಿಗಿತ್ತನ ಧೀರ ಕಾಗಿ ನೆಲೆಯಾದಿ ಕೇಶವ ರಘುವೀರನ ಕರೆದು ತೋರೆ. ಅಂದರೆ ಮೂರು ಕವಲುಗಳಾಗಿ ಹರಿಯುವ ನಾರಿ ಗಂಗೆ, ಗಂಗೆಯ ಪತಿ ಸಾಗರ, ಸಾಗರನ ವೈರಿ ಲಕ್ಷ್ಮಣ, ಲಕ್ಷ್ಮಣನ ಹಿರಿಯ ಅಣ್ಣನಾದಂತಹ ರಾಮ. ಮೂರು ಮತ್ತು ಒಂದು.
ಎನ್ನುವಂತಹ ನಾಲ್ಕು ವೇದಗಳನ್ನು ಕದ್ದು ಸಾಗರದಲ್ಲಿ ಮುಳುಗಿದ ಸೋಮಕನೆಂಬ ರಾಕ್ಷಸನನ್ನು ಕೊಲ್ಲಲು ಮತ್ಸ್ಯಾವತಾರವನ್ನು ತಾಳಿ ಸಾಗರವನ್ನು ಹೊಕ್ಕು ಅವನನ್ನು ಕೊಂದು ನಾಲ್ಕು ವೇದಗಳನ್ನು ತಂದು ಬ್ರಹ್ಮಜ್ಞಾನಿಗಳಿಗೆ ಕೊಟ್ಟ ಧೀರ ಕಾಗಿನೆಲೆಯಲ್ಲಿ ಇರತಕ್ಕಂಥ ಕಾಗಿನೆಲೆಯಾದಿಕೇಶವನಾದ ರಘುವೀರನನ್ನು ಕರೆದು ತೋರಿಸು ಸಖಿ ನನಗೆ ಅಂತ ಈ ಇಡೀ ಪದ್ಯದ ಮೂಲಕ ಕನಕದಾಸರು ಏಣನಯನೆ ಅನ್ನೋ ಒಂದು ಶೀರ್ಷಿಕೆಯಡಿಯಲ್ಲಿ ಬರಿತಾ ಹೋಗ್ತಾರೆ. ಆತ್ಮೀಯರೇ, ಈ ಪದ್ಯ ಮತ್ತು ವಿಶ್ಲೇಷಣೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನಷ್ಟು ಕೀರ್ತನೆಗಳ ಮುಂಡಿಗೆಗಳ ವಿಶ್ಲೇಷಣೆಗಾಗಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.